ಚಿತ್ತು ಚಿನ್ನು ಅಜ್ಜ ಅಜ್ಜಿಯ ಮನೆ ಅಂಗಳದಲ್ಲಿ ಆಟ ಆಡುತ್ತಿದ್ದರು. ಚಿತ್ತು ಚಿನ್ನುವಿನ ಅಜ್ಜಿ ಮಧ್ಯಾಹ್ನದ ಸಣ್ಣ ನಿದ್ದೆ ಮಾಡುತ್ತಿದ್ದರು. ಅಜ್ಜ ಚಾವಡಿಯಲ್ಲಿ ಕವಳ ಹಾಕುತ್ತಾ ಕುಳಿತಿದ್ದರು. ಇದ್ದಕ್ಕಿದ್ದಂತೆ ಪಟಪಟ ಎಂದು ಮಳೆ ಹನಿಗಳು ಬೀಳಲು ಆರಂಭವಾಯಿತು. ಆಗ ಚಿತ್ತು ಚಿನ್ನು ಮುಖ ಮೇಲೆತ್ತಿ ಕೈ ಅಗಲಿಸಿ ಮಳೆಯಲ್ಲಿ ನೆನೆಯುತ್ತಾ ಹುಯಿಲೆಬ್ಬಿಸಿದರು.
ಅಜ್ಜ ಅಜ್ಜ, ಮಳೆ ಬಂತು ಮಳೆ!
ನಾವು ಮಳೆಯಲ್ಲಿ ನೆನೀತಾ ಇದ್ದೀವಿ ಅಜ್ಜ.
ನೀನು ಬಾ, ನೆನೆಯೋಣ, ಬಹಳ ಮಜವಾಗಿರುತ್ತೆ.
ಓಹೋ ಹೋ ಹೋ, ಮಳೆ ಬರ್ತಾ ಇದೀಯಾ? ನಿಲ್ಲಿ ನಿಲ್ಲಿ, ಅಜ್ಜಿನ್ ಕರಿತೀನಿ. ಪಾತು ಪಾತು,
ಓ ಬಂದೆ.
ಏಳು ಏಳು, ಸ್ವಾತಿಯ ಮೊದಲ ಮಳೆ ಕಣೆ, ಏಳು ಏಳು, ಬೇಗ ಏಳು.
ಏನಾಯ್ತ್ರಿ? ಓ, ಮಳೆ ಬರ್ತಿದ್ಯಾ? ಈ ನಿದ್ದೆ ಕುಗುರ್ನಲ್ಲಿ ಮಳೆ ಬಂದಿದ್ದೇ ಗೊತ್ತಾಗಲಿಲ್ಲ. ಅಡುಗೆ ಮನೆ ನಾಗಂದಿಗೆ ಮೇಲೆ ದೊಡ್ಡ ಡಬ್ರಿ ಇದೆ, ತರ್ತೀನಿ, ಇರಿ ಇರಿ.
ತಡ ಮಾಡಬೇಡ, ಬೇಗ ಡಬ್ರಿತ. ಅಷ್ಟರಲ್ಲಿ ನಾನು ಮುಂಚೆ ಕಡೆ ಇರೋ ಆ ದೊಡ್ಡ ಸ್ಟೂಲನ್ನ ಅಂಗಳದಲ್ಲಿ ಇಡ್ತೀನಿ.
ಸರಿ ಸರಿ, ಅಷ್ಟರಲ್ಲಿ ನಾನು ಡಬ್ರಿ ತರ್ತೀನಿ.
ಅಜ್ಜಿ ಡಬ್ರಿ ತರೋಕೆ ಒಳಗೋಡಿದ್ರು. ಅಜ್ಜ ಹಜಾರದಿಂದ ಎತ್ತರದ ಒಂದು ಸ್ಟೂಲ್ ತಂದು ಅಂಗಳದಲ್ಲಿ ಇಟ್ರು. ಮಕ್ಕಳು ಹೀಗೇಕೆ ಅಂತ ಆಶ್ಚರ್ಯದಿಂದ ನೋಡಿದ್ರು.
ಅಜ್ಜ, ಇದೇನು ಅಂಗಳದಲ್ಲಿ ಸ್ಟೂಲ್ ಯಾಕೆ ತಂದಿಟ್ರಿ, ಅದು ಮಳೇಲಿ?
ಅರೆ ಅಜ್ಜಿ, ನೀವ್ಯಾಕೆ ಈ ಪಾತ್ರೆನ ಸ್ಟೂಲ್ ಮೇಲೆ ಇಡ್ತಾ ಇದ್ದೀರಾ?
ಇರಿ ಇರಿ ಮಕ್ಕಳೇ, ಮೊದಲು ಈ ತಾಮ್ರದ ಡಬ್ರಿಯಲ್ಲಿ ಮಳೆ ನೀರು ತುಂಬೋಣ.
ಈ ಮಳೆ ನೀರನ್ನು ಯಾಕೆ ತುಂಬಿಟ್ಕೊಳ್ತಾ ಇದೀರಿ?
ಇರ್ರೋ, ಹೇಳ್ತೀವಿ. ಮೊದಲು ಮಳೆ ನೀರು ತುಂಬೋ ಕೆಲಸ ಆಗಲಿ.
ಎಲ್ರೂ ಡಬ್ರಿಯಲ್ಲಿ ನೀರ್ ತುಂಬೋದನ್ನ ಕಾತರದಿಂದ ನೋಡ್ತಾ ನಿಂತಿದ್ರು.
ಅಜ್ಜ ಅಜ್ಜಿ ನೋಡಿ, ನೀರ್ ತುಂಬ್ತು ನೀರ್ ತುಂಬ್ತು.
ಪಾತು, ಹೋಗು ಹೋಗು, ಇನ್ನೊಂದು ಡಬ್ರಿತ. ಮಳೆ ಯಾಕೋ ನಿಲ್ಲೋ ಹಾಗಿದೆ, ಅದನ್ನು ತುಂಬಿಸ್ಕೊಂಡ್ ಬಿಡೋಣ.
ಅಯ್ಯೋ, ಮಳೆ ನಿಂತೇ ಹೋಯ್ತಲ್ರಿ.
ಇರು ಪಾತು, ಮೋಡ ಮುಸ್ಕಿದೆ, ಹ್ಮ್, ಮತ್ತೆ ಮಳೆ ಬರುತ್ತೆ.
ಅಜ್ಜ, ಯಾಕೆ ಮಳೆ ನೀರನ್ನು ತುಂಬಿಸ್ಕೊತಾ ಇದ್ದೀರಾ?
ಇದು ಸ್ವಾತಿ ನಕ್ಷತ್ರದ ಮೊದಲ ಮಳೆ.
ಏನು, ಸ್ವಾತಿ ನಕ್ಷತ್ರದ ಮಳೆನೇ? ಹಾಗಂದ್ರೇನು?
ಅದೇ ನಿಮಗೆ ಹಿಂದೂ ಕ್ಯಾಲೆಂಡರ್ನಲ್ಲಿ ಬರೋ ಇಪ್ಪತ್ತೇಳು ನಕ್ಷತ್ರಗಳನ್ನು ಬಾಯ್ಪಾಠ ಹೇಳ್ಕೊಟ್ಟಿದ್ನಲ್ಲ, ಆ ಇಪ್ಪತ್ತೇಳು ನಕ್ಷತ್ರಗಳಲ್ಲಿ ಈ ಸ್ವಾತಿ ನಕ್ಷತ್ರ ಕೂಡ ಒಂದು ಚಿನ್ನು.
ಓ ಅದಾ, ಹಸ್ತ, ಚಿತ್ತ, ಸ್ವಾತಿ, ವಿಶಾಖ.
ಏ ಚಿನ್ನು, ಸಾಕ್ ನಿಲ್ಸ್ ನಿನ್ ಬಾಯ್ಪಾಠ. ಈಗ ಹೇಳಜ್ಜ, ಸ್ವಾತಿ ನಕ್ಷತ್ರಕ್ಕೂ ಮಳೆ ನೀರಿಗೂ ಏನ್ ಸಂಬಂಧ?
ಹಾ, ಹೇಳ್ತೀನಿ ಕೇಳಿ. ನೀವೀಗ ಕಲ್ತಿದ್ದೀರಲ್ಲ ಇಪ್ಪತ್ತೇಳು ನಕ್ಷತ್ರಗಳು, ಅವುಗಳಲ್ಲಿ ಒಂದೊಂದು ನಕ್ಷತ್ರನೂ ವರ್ಷದ ಹಲವು ದಿನಗಳ ಕಾಲಮಾನವನ್ನು ಹೊಂದಿರುತ್ತೆ.
ಹೌದು, ಅದರಲ್ಲಂತೂ ಈ ಸ್ವಾತಿ ನಕ್ಷತ್ರ ಒಂದು ಮಹಾ ನಕ್ಷತ್ರವಾಗಿದೆ. ಈ ಸ್ವಾತಿ ನಕ್ಷತ್ರದ ಸಮಯದಲ್ಲಿ ಬರುವ ಮಳೆ ನೀರು ಬಹಳ ವಿಶೇಷದ್ದಾಗಿದೆ. ಅದಕ್ಕೆ ಅದನ್ನು ಹಿಡಿದಿಟ್ಕೊಳ್ತಾ ಇದ್ದೀವಿ.
ಇದು ಸ್ವಾತಿ ನಕ್ಷತ್ರ ಮಳೆ ಅಂತ ಹೇಗೆ ಗೊತ್ತಾಗುತ್ತೆ?
ಸ್ವಾತಿ ನಕ್ಷತ್ರದ ಕಾಲಮಾನ ಅಕ್ಟೋಬರ್ ತಿಂಗಳ ಕೊನೆಯಲ್ಲಿ ಬರುತ್ತೆ. ಅಂದ್ರೆ ಸಾಮಾನ್ಯವಾಗಿ ಮಳೆಗಾಲದ ಕೊನೆಯಲ್ಲಿ ಈ ನಕ್ಷತ್ರದ ಆರಂಭವಾಗುತ್ತೆ. ಮಳೆಗಾಲ ಮುಗಿತಾ ಚಳಿಗಾಲ ಆರಂಭ ಆಗುತ್ತೆ ನೋಡಿ, ಆ ಸಮಯ ಇದಾಗಿರುತ್ತೆ.
ಈ ಕಾಲಾವಧಿಯಲ್ಲಿ ಹೆಚ್ಚು ಕಮ್ಮಿ ಎರಡು ಅಥವಾ ಮೂರು ಬಾರಿ ಸ್ವಾತಿ ಮಳೆಯನ್ನು ನಾವು ಕಾಣ್ಬೋದು. ಆಗೊಮ್ಮೆ ಈಗೊಮ್ಮೆ ಸ್ವಾತಿ ನಕ್ಷತ್ರದ ಕಾಲಮಾನದಲ್ಲಿ ಮಳೆ ಆಗದೆ ಕೂಡ ಇರ್ಬೋದು. ಯಾಕಂದರೆ ಇದು ಮಳೆಗಾಲದ ತುತ್ತ ತುದಿ ಮತ್ತು ಚಳಿಗಾಲದ ಇಬ್ಬನಿಯ ಹವಾಮಾನ ಆಗಿರುತ್ತೆ. ಹಾಗಾಗಿ ಸ್ವಾತಿ ಮಳೆ ಪ್ರತಿ ವರ್ಷ ಆಗೇ ಆಗತ್ತೆ ಅಂತ ಕರಾರುವಕ್ಕಾಗಿ ಹೇಳೋಕ್ಕೆ ಬರೋದಿಲ್ಲ. ಹೆಚ್ಚಾಗಿ ಒಂದೆರಡು ಮೂರು ಮಳೆ ಆಗೋದನ್ನು ನಾವು ನೋಡಿದ್ದೀವಿ.
ಈ ಮಳೆ ನೀರು ವಿಶೇಷವಾಗಿರುತ್ತೆ ಅಂದ್ರೆ ಏನು?
ಈ ನಕ್ಷತ್ರ ಕಾಲದಲ್ಲಿ ಬರುವ ಮಳೆ ನೀರು ಅನೇಕ ಔಷಧೀಯ ಗುಣಗಳನ್ನು ಹೊಂದಿ ಅಮೃತ ಸಮಾನವಾಗಿರುತ್ತೆ ಅನ್ನೋ ನಂಬಿಕೆ ಇದೆ. ಅದರಲ್ಲೂ ಈ ನಕ್ಷತ್ರ ಕಾಲದ ಪ್ರಥಮ ಮಳೆಯ ನೀರು ಬಹಳ ಮಹತ್ವದ್ದಾಗಿದೆ. ಮಕ್ಕಳಿಗೆ ಹೊಟ್ಟೆ ನೋವು, ಕಿವಿ ನೋವು, ಕಣ್ಣು ಬಂದ್ರೆ ಶೇಖರಿಸಿಟ್ಟ ನೀರಿನಿಂದ ಔಷಧಿ ಮಾಡ್ತಾರೆ. ಕಿವಿ ನೋವಿಗೆ ಶಂಖವನ್ನು ಆ ನೀರಿನಿಂದ ತೇದು ಆ ಹನಿಯನ್ನು ಕಿವಿಗೆ ಹಾಕ್ತಾರೆ. ಮತ್ತೆ ಹೊಟ್ಟೆ ನೋವಿಗೆ ಈ ನೀರು ಹಾಕಿ ಹೊಟ್ಟೆಯನ್ನು ನೀವುತ್ತಾರೆ. ಇನ್ನು ಕಣ್ಣಿನ ನೋವಿಗೆ ಈ ನೀರ ಹನಿ ಬಿಡ್ತಾರೆ. ಒಟ್ಟಿನಲ್ಲಿ ಈ ಔಷಧಿ ನೈಸರ್ಗಿಕವಾಗಿದೆ.
ಏನು, ಬರೀ ನೀರಿಂದ ಇಷ್ಟೆಲ್ಲ ಆಗತ್ತಾ?
ಹ್ಞೂ, ಇದು ಸಾಮಾನ್ಯ ನೀರಾಗಿಲ್ಲ, ವಿಶೇಷ ಔಷಧಿಯ ಗುಣ ಇರೋ ಮಳೆ ನೀರು. ಉಗುರು ಸುತ್ತು ಅಥವಾ ಕಂತುಗುರು ಅನ್ನೋದು ಗದ್ದೆ, ತೋಟ, ಕೆಸರು ಮಣ್ಣಲ್ಲಿ ಕೆಲಸ ಮಾಡುವ ರೈತರನ್ನು ಕಾಡುವ ಒಂದು ಸಮಸ್ಯೆಯಾಗಿದೆ.
ಉಗುರು ಸುತ್ತು ಅಂದ್ರೆ ಏನು?
ಈ ರೀತಿ ಕೆಸರು ಗದ್ದೆಯಲ್ಲಿ ಕೆಲಸ ಮಾಡುವವರ ಕೈಕಾಲುಗಳ ಉಗುರು ಹಾಳಾಗಿ ನೋವು ಕೊಡ್ತಾ ಇರುತ್ತೆ. ಅದಕ್ಕೆ ಉಗುರು ಸುತ್ತು ಅಥವಾ ಕಂತುಗುರು ಅಂತ ಹೇಳ್ತಾರೆ. ಒಂದ್ಸಲ ನಿಮ್ಮಪ್ಪನಿಗೆ ಎಡಗೈ ಕಿರುಬೆರಳಿನ ಉಗುರಿನ ಬುಡದಲ್ಲಿ ಉಗುರು ಸುತ್ತಾಗಿ ಕಪ್ಪಾಗಿ ನೋವು ಶುರುವಾಯಿತು. ಡಾಕ್ಟ್ರು, ಹಳ್ಳಿ ಔಷಧಿ ಅಂತೆಲ್ಲ ಮಾಡಿದ್ವಿ. ಜಪ್ಪಯ್ಯ ಅಂದರೂ ಗುಣ ಆಗಲಿಲ್ಲ. ಕೊನೆಗೆ ಈ ಮಳೆ ನೀರಿನ ನೆನಪಾಯಿತು.
ನೆನಪಾದಾಗಲೆಲ್ಲ ಆ ಉಗುರಿನ ಬುಡಕ್ಕೆ ಈ ನೀರಿನ ಹನಿಯನ್ನು ಹಾಕ್ತಾ ಹೋದೆ. ನಿಧಾನವಾಗಿ ನೋವು ಕಡಿಮೆ ಆಗಿ ಎರಡು ತಿಂಗಳೊಳಗೆ ಹೊಸ ಉಗುರು ಸರಿಯಾಗಿ ಬಂತು. ಕೇಳಿ ನಿಮ್ಮ ಅಪ್ಪನ್ನ, ಹೇಳ್ತಾನೆ. ಹೀಗೆ ಉಗುರು ಸುತ್ತಿಗೆ ಮಳೆ ನೀರು ಒಳ್ಳೆ ಔಷಧಿಯಾಗಿದೆ.
ಹೌದಾ? ಅಪ್ಪನ್ ಕೇಳ್ತೀನಿ, ಇನ್ನು ಏನೇನ್ ಪ್ರಯೋಜನ ಇದೆ ಈ ನೀರಿಂದ?
ಇದೆ ಇದೆ, ಬೇಕಾದಷ್ಟಿದೆ. ಇದನ್ನು ಬೆಳೆಗಳಿಗೆ ಕೀಟ ನಿರೋಧಕವಾಗಿ ಕೂಡ ಬಳಸ್ತಾರೆ. ಅಲ್ಲದೆ ಆ ಸಮಯದಲ್ಲಿ ನೆಟ್ಟ ಗಿಡಗಳು ಚೆನ್ನಾಗಿ ಸೊಂಪಾಗಿ ಬೆಳೆಯುತ್ತೆ. ಅಂದ್ರೆ ಈ ಮಳೆಯಿಂದ ಬೆಳೆಗಳಿಗೆ ರೋಗ ಬರೋದಿಲ್ಲ, ಜೊತೆಗೆ ಬೆಳೆಗಳಿಗೆ ಬಂದ ರೋಗ ಕೂಡ ಹೋಗುತ್ತೆ. ಮನೆಯ ಹಿತ್ತಲಿನ ತರಕಾರಿ ಹಾಗೂ ಕೈತೋಟಗಳಿಗೆ ಹುಳ ಬಿದ್ದಾಗ ಈ ನೀರನ್ನು ಸಿಂಪಡಿಸಿದ್ರೆ ಕೀಟ ಬಾಧೆ ತೊಲಗಿ ಗಿಡಗಳು ಆರೋಗ್ಯಕರವಾಗಿ ನಳನಳಿಸುತ್ತವೆ. ಇನ್ನು ಸುಟ್ಟು ಗಾಯದ ಕಲೆಗಳಿಗೆ ಬೇರೆ ಔಷಧಿಗಳ ಜೊತೆ ಈ ಸ್ವಾತಿ ನೀರನ್ನು ಬಳಸಿದ್ರೆ ಗಾಯ ಬೇಗ ಮಾಯ ಆಗುತ್ತೆ. ಜೊತೆಗೆ ಸುಟ್ಟ ಗಾಯದ ಕಲೆಗಳು ಕೂಡ ಉಳಿಯೋದಿಲ್ಲ. ಈ ನೀರಿನ ಹನಿಗಳನ್ನು ಹಲವು ರೀತಿಯ ನಾಟಿ ಔಷಧಿ ತಯಾರಿಕೆಯಲ್ಲಿ ಬಳಸ್ತಾರೆ. ಸಣ್ಣ ಪುಟ್ಟ ಕಿವಿ ನೋವು, ಕಣ್ಣುರಿ, ಇತರ ನೋವುಗಳಿಗೆ ಬಹಳ ಉತ್ತಮವಾದ ಔಷಧಿ ಇದಾಗಿರುತ್ತೆ.
ಮತ್ತೆ ಚಿತ್ತು, ನಿನಗೆ ಉದ್ದ ಕೂದಲು ಅಂದರೆ ಭಾಳ ಇಷ್ಟ ಅಲ್ವಾ? ದೊಡ್ಡ ಹಂಡೆಯಲ್ಲಿ ಸ್ವಚ್ಛವಾಗಿ ಸಂಗ್ರಹಿಸಿಟ್ಟ ಈ ನೀರಿನಲ್ಲಿ ಆಗಾಗ ತಲೆ ಸ್ನಾನ ಮಾಡಿದರೆ ಕೂದಲು ದಟ್ಟವಾಗಿ ಉದ್ದವಾಗಿ ಬೆಳೆಯುತ್ತೆ, ಗೊತ್ತಾ ನಿನಗೆ?
ಹೌದಾ ಅಜ್ಜಿ? ಹಾಗಾದ್ರೆ ಅಮ್ಮಂಗೆ ಈ ಸಲ ಸ್ವಾತಿ ಮಳೆ ನೀರನ್ನ ಸಂಗ್ರಹಿಸಿಡಕ್ ಹೇಳ್ತೀನಿ.
ಅಷ್ಟೇ ಅಲ್ಲ ಮಕ್ಕಳೇ, ಚಿಕ್ಕ ಮಕ್ಕಳಿಗೆ ಈ ನೀರನ್ನು ಕುಡಿಸ್ತಾ ಇದ್ರೆ ಅವರಿಗೆ ಯಾವ ಕಾಯಿಲೆಗಳೂ ಬರೋದಿಲ್ಲ. ರೋಗ ನಿರೋಧಕ ಶಕ್ತಿ ಉಂಟಾಗಿ ಶೀತ, ಅಜೀರ್ಣ, ಹೊಟ್ಟೆ ನೋವು, ಕೆಮ್ಮು ಮುಂತಾದ ಕಾಯಿಲೆಗಳು ಹತ್ರ ಸುಳಿಯೋದಿಲ್ಲ. ಈ ನೀರು ಚಿಕ್ಕ ಮಕ್ಕಳಿಗೆ ಎದೆ ಹಾಲಿನಷ್ಟೇ ಆರೋಗ್ಯಕರ ಅಂತ ಹೇಳ್ತಾರೆ. ಮತ್ತೆ ಹಾಲಿಗೆ ಈ ನೀರು ಸೇರಿಸಿ ಹೆಪ್ಪು ಹಾಕಿ ಮಾಡಿದ ಮೊಸರು ವಿಶೇಷ ರುಚಿ ಮತ್ತು ಸುವಾಸನೆಯುಳ್ಳದ್ದಾಗಿರುತ್ತೆ. ವರ್ಷಕ್ಕೊಮ್ಮೆ ಈ ಮೊಸರು ಸೇವಿಸಿದ್ರೆ ಆರೋಗ್ಯವರ್ಧನೆ ಆಗುತ್ತೆ ಅಂತ ಉತ್ತರ ಕರ್ನಾಟಕದವರು ಬಹಳವಾಗಿ ನಂಬ್ತಾರೆ. ಈ ಆಚರಣೆ ಹೆಚ್ಚಾಗಿ ಗೋಕರ್ಣ ಮತ್ತು ಕಾರವಾರದ ಜನರಲ್ಲಿದೆ.
ಇನ್ನು ಏನೇನ್ ವಿಶೇಷವಿದೆ ಈ ನೀರಿನಲ್ಲಿ?
ಹೇಳ್ತೀನಿ ಕೇಳಿ. ಇನ್ನೊಂದು ಕೌತುಕವಾದ ವಿಷಯ ಇದೆ, ಗೊತ್ತಾ ನಿಮಗೆ?
ಏನದು ಏನದು?
ನೀನು ಮೊನ್ನೆ ಮುತ್ತಿನ ಸರ ಹಾಕಿದ್ಯಲ್ಲ?
ಹಬ್ಬಕ್ ಹಾಕಿದ್ನಲ್ಲ ಅದಲ್ವಾ?
ಹಾಂ, ಅದೇ. ಆ ಮುತ್ತು ಹೇಗಾಗುತ್ತೆ ಗೊತ್ತಾ? ಚಿಪ್ಪನೊಳಗೆ ಬಿದ್ದ ಸ್ವಾತಿ ನಕ್ಷತ್ರದ ಮಳೆ ನೀರಿನ ಒಂದು ಹನಿಯಿಂದ ಈ ಅಮೂಲ್ಯವಾದ ಅನರ್ಘ್ಯ ಮುತ್ತು ಆಗುತ್ತೆ.
ಈ ನಕ್ಷತ್ರದಲ್ಲಿ ಬೀಳುವ ಮಳೆ ಚಿಪ್ಪಿನೊಳಗೆ ಮುತ್ತಾಗುತ್ತೆ ಎನ್ನೋ ನಂಬುಗೆ ಮೊದಲಿಂದನೂ ಇದೆ.
ಹೌದಾ? ಆಶ್ಚರ್ಯ ಆಶ್ಚರ್ಯ.
ಮತ್ತೆ ಸ್ವಾತಿ ನಕ್ಷತ್ರದ ಮಳೆ ಹಾಗೆ ಸ್ವಾತಿ ನಕ್ಷತ್ರದ ಬಿಸಿಲಿಗೂ ಕೂಡ ಹೆಚ್ಚಿನ ಪ್ರಾಶಸ್ತ್ಯ ಇದೆ. ನಿಮ್ಮಮ್ಮನ ಕೇಳಿ ಹೇಳ್ತಾಳೆ. ಅವಳ ಬೂಗುಟ್ಟು ಬಂದ ರೇಷ್ಮೆ ಸೀರೆನ ಈ ಸಮಯದಲ್ಲಿ ಎಳೆ ಬಿಸಿಲಿಗೆ ಒಂದು ತಾಸು ಹರಡೋಕೆ ಹೇಳಿದ್ದೆ. ಹೀಗೆ ಮಾಡಿದರೆ ವರ್ಷ ಇಡೀ ರೇಷ್ಮೆ ಸೀರೆಗಳು ಅಥವಾ ಇತರ ಬಟ್ಟೆಗಳು ಬುಗುಟು, ಬೂಸ್ಲು, ಕೀಟಬಾಧೆ ಇಲ್ಲದೆ ಗರಿಮುರಿಯಾಗಿರುತ್ತೆ. ಬೇಕಿದ್ರೆ ಬಟ್ಟೆಗಳನ್ನು ಒಂದು ಅರ್ಧ ದಿನ ಮನೆಯ ಒಳಗಿನ ನೆರಳಿನಲ್ಲಿ ಹರಡಿದ್ರೂ ಕೂಡ ಬಟ್ಟೆಗಳನ್ನು ಸಂರಕ್ಷಣೆ ಮಾಡ್ಬೋದು.
ಇಷ್ಟೊಂದು ಉಪಯೋಗಗಳಿದ್ರೂ ಯಾಕದನ್ನ ಹಿಡ್ದಿಟ್ಟು ಬಳಸಲ್ಲ?
ನಾನಂತೂ ಈ ನೀರನ್ನ ಯಾರಾದರೂ ಹಿಡ್ದಿಟ್ಕೊಂಡಿದ್ದನ್ನು ನೋಡೇ ಇಲ್ಲ.
ಹಿತ್ತಲ ಗಿಡ ಮದ್ದಲ್ಲ ಮಕ್ಕಳೇ, ಹೆಚ್ಚಿನ ಜನರಿಗೆ ಇದು ತಿಳಿಯದ ವಿಷಯವಾಗ್ಬಿಟ್ಟಿದೆ. ಕರಾವಳಿ ಮತ್ತೆ ಉತ್ತರ ಕರ್ನಾಟಕ ಜನರು ಮಾತ್ರ ಬಹಳ ನಂಬಿಕೆಯಿಂದ ಈ ನೀರನ್ನು ಸಂಗ್ರಹಣೆ ಮಾಡ್ತಾರೆ. ಇದಕ್ಕೆ ಅಂತಾನೆ ದೊಡ್ಡ ದೊಡ್ಡ ಬಕೆಟು, ಸ್ಟೀಲ್ ಪಾತ್ರೆ, ಹಂಡೆಗಳನ್ನು ಬಳಸ್ತಾರೆ. ಇದು ಅವರಿಗೆ ಕೇವಲ ನೀರಲ್ಲ, ಅಮೃತ ಸಮಾನವಾಗಿದೆ. ಏನಕ್ಕಾದ್ರೂ ಬೇಕಾದೀತು ಅಂತ ಒಂದು ಚಿಕ್ಕ ಬಾಟ್ಲಿಲಾದ್ರೂ ಈ ನೀರನ್ನ ಸಂಗ್ರಹಿಸಿಡ್ತಾರೆ.
ವರ್ಷಾನ್ಗಟ್ಲೆ ಇದನ್ನ ಹೇಗ್ ಸಂಗ್ರಹಿಸಿಡ್ತಾರೆ?
ಅದಕ್ಕೆ ಕ್ರಮ ಇದೆ ಮಕ್ಕಳೇ. ಇದನ್ನು ಶುದ್ಧವಾಗಿ ಸಂಗ್ರಹಿಸಲಾಗುತ್ತೆ. ಅಂದರೆ ನೆಲದಿಂದ ಕೊಂಚ ಎತ್ತರದಲ್ಲಿ ಅಗಲ ಬಾಯಿಯುಳ್ಳ ಪಾತ್ರೆಗಳನ್ನು ಇಟ್ಟು ಆಕಾಶದಿಂದ ನೇರವಾಗಿ ಬೀಳೋ ಮಳೆ ನೀರನ್ನು ಹಿಡಿದಿಟ್ಕೊಳ್ಬೇಕು. ಅಂದರೆ ಕೆರೆ ಬಾವಿಗಳಿಗೆ ಬಿದ್ದ ಮಳೆ ನೀರನ್ನು ಉಪಯೋಗಿಸೋಕ್ಕೆ ಬರಲ್ಲ. ಆಮೇಲೆ ಈ ನೀರನ್ನು ಸ್ವಚ್ಛವಾದ ಹತ್ತಿ, ಮಕ್ಕಮಲ್ ಬಟ್ಟೆ ಅಥವಾ ಪಾಣಿ ಪಂಚೆಯಲ್ಲಿ ಸೋಸಿ ಗಾಳಿ ಆಡದೇ ಇರೋ ಹಾಗೆ ಬಾಯಿ ಕಟ್ಟಿ ತಾಮ್ರ, ಸ್ಟೀಲು ಅಥವಾ ಗಾಜಿನ ಬಾಟ್ಲುಗಳಲ್ಲಿ ಸಂರಕ್ಷಿಸಿದರೆ ಅದು ವರ್ಷಾನುಗಟ್ಟಲೆ ಹಾಳಾಗದೆ ಪರಿಶುದ್ಧವಾಗಿ ಇರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ತಾಮ್ರದ ಪಾತ್ರೆಯಲ್ಲಿ ಸಂಗ್ರಹಿಸಿ ಇಡೋದಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಡಲಾಗುತ್ತೆ.
ಇನ್ಮೇಲೆ ನಾನು ಸ್ವಾತಿ ಮಳೆ ನೀರನ್ನ ಸಂಗ್ರಹಿಸಿಡಕ್ಕೆ ಅಪ್ಪಂಗೆ ಅಮ್ಮಂಗೆ ಹೇಳ್ತೀನಿ.
ಅಜ್ಜಿ, ಒಂದ್ ಬಾಟ್ಲಿ ಈ ನೀರನ್ನ ನಮ್ಗ್ ಕೊಡಿ, ಅಮ್ಮನಿಗೆ ಕೊಡ್ತೀನಿ. ನಂಗೆ ಧೂಳಿನ ಅಲರ್ಜಿ ಆಗಿ ಕಣ್ಣು ಕೆಂಪಾದಾಗ ಕಣ್ಣಿಗೆ ಹಾಕೋತೀನಿ.
<laughs> ಆಯಿತು ಕಂದ, ಕೊಡ್ತೀನಿ.
ಒಟ್ಟಿನಲ್ಲಿ ಸ್ವಾತಿ ನಕ್ಷತ್ರದ ಮಳೆಯ ಔಷಧೀಯ ಗುಣಗಳನ್ನು ಹೆಚ್ಚು ಹೆಚ್ಚು ಬಳಸುವ ಹಾಗೆ ಆಗ್ಬೇಕು. ನೈಸರ್ಗಿಕವಾಗಿ ಸುಲಭವಾಗಿ ದೊರೆಯುವ ಈ ಮಳೆ ನೀರಿನ ಮಹತ್ವವನ್ನು ಎಲ್ಲರೂ ತಿಳಿಯುವಂತಾಗಬೇಕು. ಇದರ ಮೇಲೆ ಹೆಚ್ಚು ಹೆಚ್ಚು ಸಂಶೋಧನೆಗಳು ನಡೆದು ಇನ್ನೂ ಹೆಚ್ಚು ಹೆಚ್ಚಿನ ಉಪಯೋಗ ಜನರಿಗೆ ಸಿಗ್ಬೇಕು.
ಹೌದು ಹೌದು ಅಜ್ಜ.
ಅಜ್ಜ, ನನ್ನ ಫ್ರೆಂಡ್ಸಿಗೆಲ್ಲ ಈ ವಿಷಯ ಹೇಳ್ತೀನಿ.
ಹಾ, ಹಾಗೇ ಮಾಡು ಪುಟ್ಟ.
ನಂತರ ಅಜ್ಜ ಅಜ್ಜಿ ನೀರು ತುಂಬಿದ ತಾಮ್ರದ ಡಬರಿ ಎತ್ತಿಕೊಂಡು ಅದನ್ನು ಸೋಸಲು ಮನೆ ಒಳಗೆ ನಡೆದರು. ಚಿತ್ತು ಚಿನ್ನು ಮುಂದೆ ಅವರೇನು ಮಾಡಲಿದ್ದಾರೆ ಎಂಬ ಕೌತುಕದಿಂದ ಅವರನ್ನು ಹಿಂಬಾಲಿಸಿದರು.
ನನ್ನ ಚಾನಲನ್ನು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.